ನೋಡ್ತೀವಿ, ಹದಿನಾರು ಸಾವಿರ ಹೆಣ್ಣು ಮಕ್ಕಳು ನಮ್ಮ ರಾಜ್ಯ ಯುದ್ಧದಲ್ಲಿ ಸೋತಿತು ಅಂದ ತಕ್ಷಣ ಯಾಕೆ ಬೆಂಕಿಗೆ ಬಿದ್ದು ಸತ್ರು ಅಂತ ಕೇಳಿದ್ರೆ, ಜೀವಂತ ಸಿಕ್ಕಿದ್ರೆ ಅವರ ಬದುಕು ಆ ಬೆಂಕಿಗಿಂತ ದೊಡ್ಡ ನರಕವನ್ನ ಕಾಣ್ತದೆ. ಅದಕ್ಕಾಗಿ ಲೈಂಗಿಕ ಗುಲಾಮರಾಗುವುದಕ್ಕಿಂತ ಬೆಂಕಿಗೆ ಬಿದ್ದು ಸಾಯುವುದೇ ವಾಸಿ ಅಂತ ಹೇಳಿ ಎಷ್ಟೋ ಹೆಣ್ಣು ಮಕ್ಕಳು ಬೆಂಕಿಗೆ ಬಿದ್ದು ಜೌಹರವನ್ನು ಮಾಡಿಕೊಳ್ತಾರೆ ಇವತ್ತಿಗೂ ರಾಜಸ್ಥಾನದಲ್ಲಿ. ಆ ರೀತಿ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಜೌಹರ್ ನಡೆದಂತ ಇತಿಹಾಸ ಇದೆ. ಅದನ್ನ ಹೇಳಿದ್ರು, ಕೊಯ್ ಪೂಚೋ ಅಕ್ಬರ್ ಕೆ ಬೇಟಿಯೋಸೆ. ದೇಹಾಯ ತ್ರಿವೇದಿ ದಿವ್ಯಚಕ್ಷುಷೇ ಶ್ರೇಯಃ ಪ್ರಾಪ್ತಿ ನಿಮಿತ್ತಾಯ ನಮಃ ಸೋಮಾರ್ಧಧಾರಿಣಿ. ಕ್ಷೇತ್ರದ ಮಹಾತಾಯಿ ದುರ್ಗಾ ಪರಮೇಶ್ವರಿಗೆ ಪಡಮುಡ್ತಾ ಸೇರಿರುವಂಥ ಎಲ್ಲ ನನ್ನ ಆತ್ಮೀಯ ಹಿಂದೂ ರಾಷ್ಟ್ರಾಭಿಮಾನಿ ಬಂಧುಗಳೇ, ತುಳುನಾಡಿನ ಮಣ್ಣಿನಲ್ಲಿ ಅನೇಕ ಸಮಯಗಳಲ್ಲಿ ಜಾಗೃತಿಯ ಹಲವು ಆಯಾಮಗಳಲ್ಲಿ ಕೆಲಸ ಮಾಡಿರುವಂತಹ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಅವರು ಈ ವರ್ಷ ಒಂದು ಹೊಸ ಪ್ರಯೋಗಕ್ಕೆ ಇಳಿದಿದ್ದಾರೆ. ಛತ್ರಪತಿ ಶಿವಾಜಿ ಮಹಾರಾಜರ ಚರಿತ್ರೆಯನ್ನ ಕರಾವಳಿ ಭಾಗದ ಜನರಿಗೆ ಮನದಟ್ಟು ಮಾಡಬೇಕು ಅನ್ನುವಂತಹ ಪ್ರಯತ್ನಕ್ಕೆ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಅವರು ಕೈ ಹಾಕಿದ್ದಾರೆ. ಆರಂಭದಲ್ಲಿ ಸಾಕಷ್ಟು ಅಪಸ್ವರಗಳು, ವಿರೋಧಗಳು ಕೇಳಿಬಂತು. ಅದಕ್ಕಾಗಿ ನಮ್ಮ ನಿಲುವು ಏನು ಅನ್ನೋದನ್ನು ಸ್ಪಷ್ಟಪಡಿಸೋದಕ್ಕಾಗಿ ಈ ವೇದಿಕೆ ಎರಡು ಭಾಗಗಳಲ್ಲಿ ಅವರು ಒಂದು ಕಡೆ ಕನ್ನಡದ ಧ್ವಜವನ್ನು ಹಾಕಿದ್ದಾರೆ, ಇನ್ನೊಂದು ಕಡೆ ತುಳುನಾಡಿನ ಧ್ವಜವನ್ನು ಹಾಕಿದ್ದಾರೆ. ಪ್ರಾದೇಶಿಕತೆಯ ವಿಷಬೀಜ ಭಾರತದ ರಾಷ್ಟ್ರವಾದವನ್ನು ದುರ್ಬಲಗೊಳಿಸ್ತಾ ಇರುವಂಥ ಈ ಕಾಲಘಟ್ಟದಲ್ಲಿ ದೇಶ, ಭಾಷೆ, ಜಾತಿ, ಮತ ಎಲ್ಲವನ್ನ ಮೀರಿ ತಾಯಿ ಭಾರತೀಯ ಐಕ್ಯತೆಗಾಗಿ ಮತ್ತು ಹಿಂದೂ ಧರ್ಮ ಸಂಸ್ಕೃತಿಯ ಉಳಿವಿಗಾಗಿ ಹಿಂದೂ ಧರ್ಮ ಪ್ರತಿಷ್ಠಾಯೈ ಸಿದ್ಧಖಡ್ಗ ಸದಾವಯಂ ಅನ್ನುವಂತಹ ಮಾತಿನ ಜೊತೆಗೆ ರೋಹಿರೇಶ್ವರನ ನಡೆಯಲ್ಲಿ ಪ್ರತಿಜ್ಞೆಯನ್ನು ಮಾಡಿ ಕಾಬೂಲ್ ನದಿಯವರೆಗೆ ದಂಡಯಾತ್ರೆಯನ್ನು ಮಾಡಿ ಭಾರತವನ್ನ ಮತ್ತು ಭಾರತದ ಧರ್ಮ ಸಂಸ್ಕೃತಿಯನ್ನು ಉಳಿಸಿದಂಥ ಒಬ್ಬ ಮಹಾಪುರುಷ ಛತ್ರಪತಿ ಶಿವಾಜಿ ಮಹಾರಾಜರ ಆ ಮರಾಠ ಸಾಮ್ರಾಜ್ಯದ ವೀರ ವಿಜಯಗಾಥೆಯನ್ನ ಜನಮನಕ್ಕೆ ತಲುಪಿಸುವಂತ ಒಂದು ವಿಶೇಷವಾದಂತಹ ಪ್ರಯತ್ನಕ್ಕೆ ವಿಜಯಣ್ಣ ಕೈ ಹಾಕಿದ್ದಾರೆ. ಮೊನ್ನೆ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಬ್ಬ ಒಂದಷ್ಟು ಬರ್ಕೊಂಡಿದ್ದ, ಅವರ ಹೆಸರನ್ನು ನಾನು ಉಲ್ಲೇಖ ಮಾಡೋದಿಲ್ಲ. ಶಿವಾಜಿ ಮಹಾರಾಜರ ಬಗ್ಗೆ ತಿಳ್ಕೊಂಡು ನಮಗೇನಾಗಬೇಕಾದದ್ದಿದೆ, ಅವರು ಮಹಾರಾಷ್ಟ್ರದ ಒಬ್ಬ ಮಹಾರಾಜ, ಮಹಾರಾಷ್ಟ್ರದಲ್ಲಿದ್ದಂಥ ಒಬ್ಬ ಸ್ಥಳೀಯವಾದಂಥ ನಾಯಕನ ಬಗ್ಗೆ ನಾವು ಯಾಕೆ ತಿಳ್ಕೊಳ್ಳಬೇಕು? ಸಾವಿರದ ಆರ್ನೂರ ಅರವತ್ತೈದರ ಆಸುಪಾಸಿನಲ್ಲಿ ಇದೇ ನಮ್ಮ ಕರಾವಳಿಯ ಇಡೀ ಭೂಭಾಗ ಕೆಳದಿ ರಾಜವಂಶದ ಕೈಯಲ್ಲಿದ್ದಂತಹ ಸಂದರ್ಭ. ಸೋಮಶೇಖರ ನಾಯಕನ ಆಳ್ವಿಕೆ ನಡೀತಾ ಇದೆ. ಆದರೆ ಕರಾವಳಿಯ ಇಡೀ ಪ್ರದೇಶಗಳು ಪೋರ್ಚುಗೀಸರ ಕೈಯಲ್ಲಿ ಸಿಕ್ಕಿ ನಲುಗ್ತಾ ಇದೆ. ನಮ್ಮದೇ ಆದಂತಹ ಸಮುದ್ರಕ್ಕೆ ಇಳಿಯಬೇಕು ಅಂತಾದರೆ ಪೋರ್ಚುಗೀಸರಿಗೆ ಕರ್ತಾಸ್ ಅನ್ನುವಂಥ ತೆರಿಗೆಯನ್ನು ಪಾವತಿ ಮಾಡಬೇಕು. ನಮ್ಮ ಯಾವುದೇ ವಸ್ತುಗಳನ್ನು ನಾವು ಬೆಳೆದರೂ ಕೂಡ ಅದನ್ನು ವಿದೇಶಿಯರ ಜೊತೆ ವ್ಯವಹಾರ ಮಾಡುವಾಗಿಲ್ಲ, ಪೋರ್ಚುಗೀಸರ ಜೊತೆಗೆ ವ್ಯವಹಾರ ಮಾಡಬೇಕು ಅನ್ನುವಂಥ ಕಟ್ಟಳೆ. ತಪ್ಪಿದರೆ ಊರಿಗೆ ಊರನ್ನೇ ಸುಟ್ಟು ಹಾಕುವಂತ ಪೋರ್ಚುಗೀಸರ ದಾಷ್ಟ್ಯ. ಆ ದಬ್ಬಾಳಿಗೆ ದಮನದ ವಿರುದ್ಧ ಧ್ವನಿ ಎತ್ತುವಂತ ಸಾಮರ್ಥ್ಯವನ್ನು ಉಳ್ಳಾಲದ ರಾಣಿ ಅಬ್ಬಕ್ಕ ವ್ಯಕ್ತಪಡಿಸ್ತಾಳೆ. ಅನೇಕ ಈ ಭಾಗದ ಚೆನ್ನಭೈರಾದೇವಿ ಅನೇಕ ರಾಣಿಯರು ವ್ಯಕ್ತಪಡಿಸಿದ್ರು. ಆದರೆ ಸಾವಿರದ ಆರುನೂರ ಅರವತ್ತೈದರಲ್ಲಿ ಸೋಮಶೇಖರ ನಾಯಕನಿಗೆ ಬಸರೂರಿನ ಬಂದರನ್ನ ಪೋರ್ಚುಗೀಸರಿಂದ ಮುಕ್ತ ಮಾಡಿಕೊಡೋದಕ್ಕೆ ಯಾರೂ ಇಲ್ಲದಂತಹ ಸಂದರ್ಭದಲ್ಲಿ ಆ ಸೋಮಶೇಖರ ನಾಯಕ ಪತ್ರ ಬರೆದಿದ್ದು ಯಾರಿಗೆ ಅಂತ ಕೇಳಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ. ಎಂಬತ್ತ ನಾಲ್ಕು ಹಡಗುಗಳ ಮೂಲಕ ಸಿಂಧುದುರ್ಗದಿಂದ ಹೊರಟು ಬರ್ತಾರೆ. ಗೋಕರ್ಣದಲ್ಲಿ ಶಿವರಾತ್ರಿಯನ್ನ ಆಚರಣೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ವೆಂಗುರ್ಲಾದಲ್ಲಿ ಡಚ್ಚರ ಕಣ್ಣು ತಪ್ಪಿಸಿದ್ರು. ಆ ಭಾಗದಲ್ಲಿ ಸೂರತ್ನಲ್ಲಿ ಇಂಗ್ಲಿಷರ ಕಣ್ಣು ತಪ್ಪಿಸಿ, ಈ ಭಾಗದಲ್ಲಿ ಗೋವಾದಲ್ಲಿ ಪೋರ್ಚುಗೀಸರ ಕಣ್ಣು ತಪ್ಪಿಸಿಕೊಂಡು ನೇರವಾಗಿ ಬರ್ತಾರೆ ಬಸರೂರಿಗೆ. ಬೆಳಗ್ಗೆ ಫೆಬ್ರವರಿ ಹದಿಮೂರನೇ ತಾರೀಕು ಸಾವಿರದ ಆರುನೂರ ಅರವತ್ತೈದು ಬೆಳಗ್ಗೆ ನಾಲ್ಕು ಗಂಟೆಯ ಆಸುಪಾಸಿಗೆ ಬಸರೂರಿನ ಕಡಲಿನ ನಡುವೆ ಆ ಹಿಂದವಿ ಸ್ವರಾಜ್ಯದ ಕೀರ್ತಿ ಪತಾಕೆಗಳ ಹಾರಾಟ. ಪೋರ್ಚುಗೀಸರಿಗೆ ದಿಗಿಲು ಬಡಿದು ಹೋದ್ರು. ಇದೇನಾಗ್ತಾ ಇದೆ ನೋಡ್ತಾ ಇದ್ದ ಹಾಗೆ ನಾಲ್ಕು ಮೂಲೆಯಿಂದ ದಾಳಿ ಪ್ರಹಾರಗಳಾಯಿತು. ಛತ್ರಪತಿ ಶಿವಾಜಿ ಮಹಾರಾಜರು ಕೇವಲ ನಾಲ್ಕೈದು ಗಂಟೆಯ ಅವಧಿಯಲ್ಲಿ ಇಡೀ ಆ ಪೋರ್ಚುಗೀಸರ ಕೈಯಲ್ಲಿದ್ದಂತ ಆ ಬಸರೂರಿನ ಬಂದರನ್ನು ಮುಕ್ತಗೊಳಿಸಿ ಸೋಮಶೇಖರ ನಾಯಕನಿಗೆ ಒಪ್ಪಿಸ್ತಾರೆ. ಈ ರೀತಿಯಾಗಿ ಕರಾವಳಿಯ ಒಂದು ಬಂದರನ್ನು ಮುಕ್ತಗೊಳಿಸುವುದಕ್ಕಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ನಮ್ಮ ಬಸರೂರಿಗೆ ಬರ್ತಾರೆ. ಗೋವಾಕ್ಕೆ ವಾಪಸ್ ಹೋಗುವಂತ ಸಂದರ್ಭದಲ್ಲಿ ಬಾರ್ದೇಶಿ ಮತ್ತು ತ್ರಿಚೋಲಿ ಎರಡು ಊರುಗಳಿಗೆ ಹೋಗಿ ಕೇಳ್ತಾರೆ, ಇಲ್ಲಿಯ ವಾತಾವರಣ ಹೇಗಿದೆ, ಪರಿಸ್ಥಿತಿ ಹೇಗಿದೆ ಅಂತ ಕೇಳಿದಾಗ ತಾಯಂದ್ರು ಕಣ್ಣೀರು ಹಾಕೊಂಡು ಹೇಳ್ತಾರೆ, ನಮ್ಮ ಮಕ್ಕಳನ್ನು ನಮ್ಮ ಕಣ್ಣು ಮುಂದೆ ಸುಡ್ತಾ ಇದ್ದಾರೆ, ಮತಾಂತರ ಆಗದೇ ಇದ್ರೆ ಗೋವಾ ಇನ್ಕ್ವಿಸಿಷನ್, ನೀವು ಇವತ್ತು ಕೂಡ ಅದನ್ನು ತೆಗೆದು ನೋಡಿದ್ರೆ ನಿಮ್ಗೆ ನಿಮ್ಮ ಕರುಳು ಕಿತ್ತು ಹೋಗುತ್ತೆ. ಆ ರೀತಿಯ ಕ್ರೌರ್ಯ, ತಾಯಂದಿರ ಮುಂದೆ ಮಕ್ಕಳನ್ನ ಬೆಂಕಿಗೆ ಹಾಕಿ ಸುಡುವಂತ ಕ್ರೌರ್ಯವನ್ನ ಆ ಕಾಲದಲ್ಲಿ ಪೋರ್ಚುಗೀಸರು ಮಾಡ್ತಾ ಇದ್ರು. ಬಲಾತ್ಕಾರದ ಮತಾಂತರ. ಇವತ್ತಿಗೂ ಯಾರೋ ಅರ್ಧ ಒಬ್ಬ ಸತ್ತವನ ಅರ್ಧ ಹೆಣವನ್ನು ಇಟ್ಕೊಂಡಿದ್ದಾರೆ, ಝೇವಿಯರ್, ಸೈಂಟ್ ಝೇವಿಯರ್ ಇರ್ಬೇಕು. ಆತನ ನೇತೃತ್ವದಲ್ಲಿ ಗೋವಾದಲ್ಲಿ ನಡೆದಂತ ಮತಾಂತರಕ್ಕೆ ಕೊನೆ ಮೊದಲಿಲ್ಲ. ಆ ಸಂದರ್ಭದಲ್ಲಿ ಗೋವಾದಲ್ಲಿ ಮತಾಂತರದಲ್ಲಿ ತೊಡಗಿದ್ದಂತ ಐದು ಜನ ಪ್ರಮುಖ ಧರ್ಮಗುರುಗಳನ್ನ ಅರೆಸ್ಟ್ ಮಾಡಿಸಿ ಮಹಾರಾಜರು ಹೇಳ್ತಾರೆ, ಬಹಿರಂಗವಾಗಿ ಈ ಐದು ಜನರ ಶಿರಚ್ಛೇದನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಹೇಳ್ತಾರೆ, ಇನ್ನು ಮುಂದೆ ಯಾರಾದರೂ ಒಬ್ಬ ಹಿಂದುವಿನ ಮತಾಂತರಕ್ಕೆ ಕೈ ಹಾಕಿದ್ರೆ ಇದೇ ಶಿಕ್ಷೆ ಪೋರ್ಚುಗೀಸರಿಗೆ ಕಾದಿದೆ ಅಂತ ಹೇಳ್ತಾರೆ. ಗೋವಾದಲ್ಲಿ ಬಲಾತ್ಕಾರದ ಮತಾಂತರಕ್ಕೆ ತಿಲಾಂಜಲಿ ಹಾಡಿದವರು ಛತ್ರಪತಿ ಶಿವಾಜಿ ಮಹಾರಾಜರು.
ಸಪ್ತಕೋಟೀಶ್ವರ ದೇವಸ್ಥಾನದ ಲಿಂಗವನ್ನು ಕಿತ್ತು ಸಾರ್ವಜನಿಕರು ಹೋಗುವಂತ ಬಾವಿಯ ಮೆಟ್ಟಿಲಿಗೆ ಅಳವಡಿಸ್ತಾರೆ. ದಿನನಿತ್ಯ ನೀರು ಬೇಕು ಅಂತಾದ್ರೆ ಆ ಮೆಟ್ಟಿಲಿನಲ್ಲಿರುವಂತಹ ಶಿವಲಿಂಗದ ತಲೆಗೆ ಕಾಲಿಟ್ಕೊಂಡು ಹೋಗಬೇಕು ನೀವು ಅಂತ ಹೇಳಿ ಕಟ್ಟಳೆಯನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಸಪ್ತಕೋಟೀಶ್ವರ ದೇವಸ್ಥಾನದ ಮೇಲೆ ಕಟ್ಟಿದಂತ ಚರ್ಚನ್ನು ಒಡೆದು ಮತ್ತೆ ಆ ಲಿಂಗವನ್ನ ಪುನಃಸ್ಥಾಪನೆ ಮಾಡಿ ಹಿಂದೂ ಧರ್ಮವನ್ನ ಗೋವಾದಲ್ಲಿ ಕಾಪಾಡಿದಂತ ಮಹಾಪುರುಷ ಇದ್ರೆ ಅದು ಛತ್ರಪತಿ ಶಿವಾಜಿ ಮಹಾರಾಜರು. ಆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಪ್ರೇರಣೆ ಯಾರು? ನಾವು ಈ ದೇಶದ ಇತಿಹಾಸವನ್ನು ಗಮನಿಸುವಾಗ ಸಾವಿರದ ಕ್ರಿಸ್ತಶಕ ಏಳ್ನೂರ ಹನ್ನೆರಡರಲ್ಲಿ ಈ ದೇಶದ ಮೇಲೆ ಮೊದಲ ಇಸ್ಲಾಮಿನ ದಾಳಿ ನಡೆಯಿತು. ಮೊಹಮ್ಮದ್ ಬಿನ್ ಕಾಸಿಂ ಅನ್ನುವಂಥ ಒಬ್ಬ ಸಣ್ಣ ಹುಡುಗ ಸೇನೆಯನ್ನು ಕಟ್ಟಿಕೊಂಡು ಬರ್ತಾನೆ, ಸಿಂಧ್ ಪ್ರಾಂತ್ಯವನ್ನ ಪ್ರವೇಶ ಮಾಡ್ದ. ದಾಹಿರ ಸೇನ ಅನ್ನುವಂಥ ವಯೋವೃದ್ಧ ರಾಜ ಅಷ್ಟು ವರ್ಷಗಳ ಕಾಲ ಇಸ್ಲಾಮಿನ ಸುನಾಮಿಯನ್ನು ತಡೆದು ನಿಲ್ಲಿಸಿದ್ದ ಮೀರ್ ಆ ಮೊಹಮ್ಮದ್ ಕಾಸಿಂನ ಮುಂದೆ ಆತನಿಗೆ ಸೋಲಾಯಿತು. ಇಡೀ ಸಿಂಧ್ ಪ್ರಾಂತ್ಯ ಅವರ ಕೈ ತಪ್ಪು ಹೋಯಿತು. ಭಾರತದ ಹೆಬ್ಬಾಗಿಲು ತೆರೆದುಕೊಳ್ಳುತ್ತೆ, ನುಗ್ಗಿ ಬಂದರು ರಾಕ್ಷಸರು. ನಮ್ಮ ಅನೇಕ ಮಠ ಮಂದಿರಗಳನ್ನು ಒಡೆದು ಹಾಕ್ತಾರೆ. ಕಾಶಿ, ಮಥುರಾ, ಅಯೋಧ್ಯ ಅನೇಕ ಮಠ ಮಂದಿರಗಳು ನಾಶ ಆಯಿತು. ಉತ್ತರ ಭಾರತದಲ್ಲಿ ಧರ್ಮ ಸಂಸ್ಕೃತಿಗಳು ನಾಶ ಆದಂತಹ ಸಂದರ್ಭದಲ್ಲಿ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಸಂಗಮ ಸಹೋದರರು ಐದು ಜನ ಸೇರಿ ಈ ಕರ್ನಾಟಕದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ದಕ್ಷಿಣ ಭಾರತದಲ್ಲಿ ಏಳು ಸುತ್ತಿನ ಕೋಟೆಯನ್ನ ಕಟ್ಟಿ ಧರ್ಮ ಸಂಸ್ಕೃತಿಗಳನ್ನು ಉಳಿಸುವಂತಹ ಕೆಲಸವನ್ನು ಮಾಡ್ತಾರೆ. ಆಂಧ್ರ ಭೋಜ ಕರ್ನಾಟಕ ರಮಾರಮಣ ತೌಳವ ವಂಶ ಸಂಭೂತ ಆ ಶ್ರೀಕೃಷ್ಣ ದೇವರಾಯನ ನೇತೃತ್ವದಲ್ಲಿ ರೋಮ್ ಸಾಮ್ರಾಜ್ಯಕ್ಕಿಂತ ಶ್ರೀಮಂತವಾದಂಥ ರಾಜ್ಯ ಭೂಮಿಯ ಮೇಲೆ ಯಾವುದಾದ್ರೂ ಇದ್ರೆ ಅದು ಈ ವಿಜಯನಗರ ಸಾಮ್ರಾಜ್ಯ ಅಂತ ಹೇಳಿ ತೋರಿಸಿಕೊಟ್ಟಂತ ಮಣ್ಣಿದ್ರೆ ಅದು ಕರ್ನಾಟಕದ ಮಣ್ಣು. ಆದರೆ ತಾಳಿಕೋಟೆ ಯುದ್ಧದಲ್ಲಿ ಎಲ್ಲ ಅಕ್ಕಪಕ್ಕದ ಐದಾರು ಸುಲ್ತಾನರು ಸೇರಿ ಆ ವಿಜಯನಗರ ಸಾಮ್ರಾಜ್ಯದ ಮೇಲೆ ಏಕಕಾಲದಲ್ಲಿ ದಾಳಿ ಮಾಡಿದರು. ಇಡೀ ಸಾಮ್ರಾಜ್ಯವನ್ನು ನಾಶ ಮಾಡ್ತಾರೆ. ನಾಲ್ಕು ತಿಂಗಳುಗಳ ಕಾಲ ನಿರಂತರ ನರಹತ್ಯೆ, ಲೂಟಿ, ದೇವಸ್ಥಾನಗಳ ಧ್ವಂಸ. ಹಂಪೆ ಹಳೆ ಬೀಡುಗಳಲ್ಲಿ ಅಡಿಗಡಿಗೆ ಹರಡಿರುವ ಕಲ್ಲು ಕಲ್ಲಿನ ಕತೆಗೂ ಹೊಸ ಬಾನುಲಿಯನಿತ್ತು. ಇತಿಹಾಸದುದ್ದಕ್ಕೂ ಕೊಲೆ ಸುಲಿಗೆಗೊಳಗಾಗಿ ದೈತ್ಯರ ಅತ್ಯಾಚಾರಕ್ಕಾಹಾರವಾದ ಬಂಧು ಭಗಿನಿಯರ ಒಡಲ ಸಂಕಟದ ಬೆಂಕಿಯನ್ನು ಕೆದಕಿ ಬೂದಿಯನ್ನೂದಿ ದೇಶಕ್ಕೆ ತೋರಬೇಕು ಸರಿಯಾದ ಹಾದಿ. ಆ ಸರಿಯಾದ ಹಾದಿಯನ್ನು ತೋರಬೇಕು ಅಂತಾದ್ರೆ ಸಾವಿರದ ಆರುನೂರ ಮೂವತ್ತರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಆ ಜನ್ಮ ಆಗಬೇಕಾಯಿತು. ವಿಜಯನಗರ ಸಾಮ್ರಾಜ್ಯದ ಸ್ಫೂರ್ತಿಯ ಜೊತೆಗೆ ಮಹಾರಾಷ್ಟ್ರದಲ್ಲಿ ಮತ್ತೊಮ್ಮೆ ಹಿಂದೂ ಆ ಸಾಮ್ರಾಜ್ಯದ ಧ್ವಜವನ್ನ ಬಾನೆತ್ತರದಲ್ಲಿ ಪಟಪಡಿಸುವಂತ ಒಬ್ಬ ಮಹಾವೀರ ಪರಾಕ್ರಮಿಯ ಜನ್ಮ ಆಗತ್ತೆ. ಕಾರಣ ಏನು? ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಇಡೀ ದಕ್ಷಿಣ ಭಾರತದಲ್ಲಿ ಒಂದು ರೀತಿಯಲ್ಲಿ ಹಿಂದೂ ಧರ್ಮದ ಮೇಲೆ ದಾಳಿಗಳು. ಇವತ್ತು ಅಫ್ಘಾನಿಸ್ತಾನದಲ್ಲಿ ನೋಡ್ತಾ ಇರ್ಬೋದು, ಸಿರಿಯಾದಲ್ಲಿ ನೋಡ್ತಾ ಇರ್ಬೋದು, ಮೊರೊಕೊ, ರಕ್ಕಾ, ಲೆಬನಾನ್, ಇವತ್ತು ಗಾಜಾ ಪಟ್ಟಿಯಲ್ಲಿ ಯಾವ ರೀತಿಯ ಅರಾಜಕತೆ ಇತ್ತೋ ಆ ಎಲ್ಲ ಕೃತ್ಯಗಳು ಕೂಡ ನಮ್ಮ ನೆಲದಲ್ಲಾಗಿದೆ.
ನಾವು ಪದ್ಮಾವತಿಯ ಕಥೆಯನ್ನು ನೋಡ್ತೀವಿ. ಹದಿನಾರು ಸಾವಿರ ಹೆಣ್ಣು ಮಕ್ಕಳು ನಮ್ಮ ರಾಜ್ಯ ಯುದ್ಧದಲ್ಲಿ ಸೋತಿತು ಅಂದ ತಕ್ಷಣ ಯಾಕೆ ಬೆಂಕಿಗೆ ಬಿದ್ದು ಸತ್ರು ಅಂತ ಕೇಳಿದ್ರೆ, ಜೀವಂತ ಸಿಕ್ಕಿದ್ರೆ ಅವರ ಬದುಕು ಆ ಬೆಂಕಿಗಿಂತ ದೊಡ್ಡ ನರಕವನ್ನ ಕಾಣ್ತದೆ. ಅದಕ್ಕಾಗಿ ಲೈಂಗಿಕ ಗುಲಾಮರಾಗುವುದಕ್ಕಿಂತ ಬೆಂಕಿಗೆ ಬಿದ್ದು ಸಾಯುವುದೇ ವಾಸಿ ಅಂತ ಹೇಳಿ ಎಷ್ಟೋ ಹೆಣ್ಣು ಮಕ್ಕಳು ಬೆಂಕಿಗೆ ಬಿದ್ದು ಜೌಹರವನ್ನು ಮಾಡಿಕೊಳ್ತಾರೆ ಇವತ್ತಿಗೂ ರಾಜಸ್ಥಾನದಲ್ಲಿ. ಆ ರೀತಿ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಜೌಹರ್ ನಡೆದಂತ ಇತಿಹಾಸ ಇದೆ. ಅದನ್ನ ಹೇಳಿದ್ರು, कोई पूछो अकबर के बेटियों से, क्या उन्हें याद है मीना बाजार, क्या उन्हें याद है चित्तौड़गढ़ में जलने वाला वो आग प्रखर, जहां हाय सहस्र माताएं तिल तिल जलकर हुए अमर, उस आग को हम रग रग में समाये हैं, एक दिन विस्फोट बन के फूट पड़ा तो क्या विस्मय, हिंदू तन मन हिंदू जीवन रग रग मेरा ಹಿಂದೂ ಪರಿಚಯ ಅನ್ನುವಂಥ ಮಾತನ್ನ ವಾಜಪೇಯಿ ಅವರು ಬರೆದ್ರು. ಆ ಬೆಂಕಿ ಇವತ್ತಿಗೂ ನಮ್ಮೊಳಗಡೆ ಇದೆ. ಆ ಕಿಡಿ ಕಾಡ್ಗಿಚ್ಚಾಗುವಂತ ದಿನ ದೂರ ಇಲ್ಲ ಅನ್ನುವಂಥ ಮಾತನ್ನ ವಾಜಪೇಯಿ ಅವರು ಹೇಳ್ತಾರೆ. ಒಂದು ಜಾಗೃತಿಯ ಕಿಡಿ, ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಸಂಭಾಜಿಯ ಒಂದು ಜಾಗೃತಿಯ ಕಿಡಿ ಇವತ್ತಿಡೀ ಮಹಾರಾಷ್ಟ್ರದಲ್ಲಿ ಆ ಜನರ ಸ್ವಾಭಿಮಾನವನ್ನು ಬಡಿದೆಬ್ಬಿಸಿದೆ. ಕೇಳ್ತಾ ಇದ್ದಾರೆ, ಔರಂಗಜೇಬನ ಸಮಾಧಿ ಯಾಕೆ ನಮ್ಮ ಮಣ್ಣಲ್ಲಿದೆ? ಶಿವಾಜಿ ಮಹಾರಾಜರಿಗೆ ಅನ್ಯಾಯ ಮಾಡಿದವನು, ಸಂಭಾಜಿಗೆ ಅನ್ಯಾಯ ಮಾಡಿದವನು, ಆ ಗುರು ಗೋವಿಂದ್ ಸಿಂಗರ ಮಕ್ಕಳನ್ನ ಅಮಾನುಷವಾಗಿ ಹತ್ಯೆ ಮಾಡಿದಂತಹ ಪಾಪಿ, ಸಾವಿರಾರು ಮಠ ಮಂದಿರಗಳನ್ನು ನಾಶ ಮಾಡಿದಂತ ಒಬ್ಬ ಪಾಪಿಯ ಸಮಾಧಿ ನಮ್ಮ ಮಣ್ಣಿನಲ್ಲಿ ಇನ್ನೂ ಯಾಕಿದೆ ಅನ್ನುವಂಥ ಮಾತನ್ನು ಕೇಳ್ತಾರೆ. ಆ ಜನರಲ್ಲಿ ಆ ಜಾಗೃತಿಯ ಬೀಜವನ್ನು ಬಿತ್ತಬೇಕು ಅಂತಾದ್ರೆ ಆ ಒಂದು ಕಿಡಿಯನ್ನ ನಮ್ಮೊಳಗಡೆ ಉಳಿಸಿಕೊಂಡಿಡಬೇಕು. ಆ ವೈಚಾರಿಕ ಕಿಡಿಯನ್ನು ಹಚ್ಚುವುದಕ್ಕಾಗಿ ಇವತ್ತು ಈ ಶಿವಾಜಿ ಅನ್ನುವಂಥ ಈ ರಂಗ ಪ್ರದರ್ಶನ. ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮಕ್ಕೆ ಮೊದಲು ಮಹಾರಾಷ್ಟ್ರದಲ್ಲಿ ಅನೇಕ ವಿಪ್ಲವಗಳು. ನಾವು ಯಾವುದನ್ನು ಇವತ್ತು ಪಂಡರಾಪುರ ಅಂತ ಹೇಳ್ತೀವಿ, ಪಂಡರಾಪುರದ ದೇವಸ್ಥಾನವನ್ನು ಧ್ವಂಸ ಮಾಡಿದ್ರು. ಆ ಮೂರ್ತಿಯನ್ನ ಬೇರೆ ಕಡೆಗೆ ತೆಗೆದುಕೊಂಡು ಹೋಗಿ ಅದಕ್ಕೆ ಪೂಜೆ ಮಾಡುವಂತಹ ಸ್ಥಿತಿ ನಿರ್ಮಾಣ ಆಗಿತ್ತು. ತುಳಜಾ ಭವಾನಿಯ ಮಂದಿರವನ್ನು ನಾಶ ಮಾಡಿದ್ರು. ಕೊಲ್ಲಾಪುರದ ಬ- ಮಹಾಲಕ್ಷ್ಮಿ ದೇವಸ್ಥಾನವನ್ನು ನಾಶ ಮಾಡಿದ್ದಾರೆ. ಎಲ್ಲ ಧರ್ಮ ಸಂಸ್ಕೃತಿಗಳು ನಾಶ ಆದಂತಹ ಕಾಲದಲ್ಲಿ ಆ ಮಹಾರಾಷ್ಟ್ರದ ಮಣ್ಣಿನಲ್ಲಿ ಕೊಂಕಣ ಸೀಮೆಯ ಸಹ್ಯಾದ್ರಿಯ ಮಕ್ಕಳು ದೇವರಲ್ಲಿ ಮೊರೆ ಇಡ್ತಾರೆ, ಹೇ ತಾಯಿ ಜಗಜ್ಜನನಿ, ದುಷ್ಟರ ಸಂಹಾರಕ್ಕಾಗಿ ಕಾಲ ಕಾಲದಲ್ಲಿ ಮಹಾವೀರ ಪುರುಷರನ್ನ ಕರುಣಿಸಿದಂತವಳು ನೀನು. ನೀನು ಬಂಜೆ ಅಲ್ಲ, ನಿನ್ನ ಗರ್ಭದಲ್ಲಿ ಎಂತೆಂಥ ವೀರರು ಮಹಾಪುರುಷರು ಕಾಲ ಕಾಲಕ್ಕೆ ಹುಟ್ಟಿದ್ದಾರೆ. ಆ ಕಾಲ ಕಾಲಕ್ಕೆ ತಕ್ಕ ಹಾಗೆ ಆ ವೀರರ ರೂಪದಲ್ಲಿ ಶಕ್ತಿಯ ಸ್ವರೂಪವಾಗಿ ಅವತಾರ ತಳೆದವಳು ನೀನು. ಮಾತರ್ಮೆ ಮಧುಕೈಟಭೋಗ್ರಮೈಷ ಪ್ರಾಣಾಪಹಾರೋದ್ಯಮೆ ಹೇಲಾ ನಿರ್ಜಿತ ಧೂಮ್ರಲೋಚನವದೇ ಹೇ ಚಂಡಮುಂಡಾರ್ದಿನಿ. ಇವತ್ತು ನಮ್ಮ ಕಷ್ಟವನ್ನ ಬಗೆಹರಿಸುವುದಕ್ಕಾಗಿ, ಈ ತಾಯಂದ್ರ ದುಃಖವನ್ನು ದೂರ ಮಾಡುವುದಕ್ಕಾಗಿ, ನಮ್ಮ ಮಠ ಮಂದಿರಗಳ ರಕ್ಷಣೆಗಾಗಿ, ನಮ್ಮ ಧರ್ಮ ಸಂಸ್ಕೃತಿ ರಕ್ಷಣೆಗಾಗಿ ಒಬ್ಬ ಮಹಾಪುರುಷನನ್ನು ನಮಗೆ ಕರುಣಿಸುವಂತ ಸಾವಿರ ಸಾವಿರ ಕೊರಳಲ್ಲಿ ಆ ತಾಯಿಯನ್ನ ಪ್ರಾರ್ಥನೆ ಮಾಡಿದಾಗ ಅದಕ್ಕೆ ಪ್ರತಿಫಲವಾಗಿ ದೊರೆತಂತ ಒಬ್ಬ ಮಹಾರಾಜ ಛತ್ರಪತಿ ಶಿವಾಜಿ ಮಹಾರಾಜರು. ಸಹ್ಯಾದ್ರಿಯಲ್ಲಿ ಶಿವನೇರಿಯ ಕೋಟೆಯಲ್ಲಿ ತಾಯಿ ಜೀಜಾಮಾಯಿಯ ಗರ್ಭದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮ ಆಯಿತು.
ಹತ್ತು ಹನ್ನೆರಡು ವರ್ಷದ ಮಕ್ಕಳನ್ನು ಕಟ್ಟಿಕೊಂಡು ರೋಹಿರೇಶ್ವರನ ಸನ್ನಿಧಾನದಲ್ಲಿ ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡ್ತಾರೆ. ಹೇಳ್ತಾರೆ, ಹಿಂದೂ ಧರ್ಮ ಪ್ರತಿಷ್ಠಾಯೈ ಸಿದ್ಧ ಖಡ್ಗ ಸದಾವಯಂ, ಹಿಂದೂ ಧರ್ಮದ ರಕ್ಷಣೆಗಾಗಿ ನನ್ನ ಕತ್ತಿ ಯಾವತ್ತಿಗೂ ಸಿದ್ಧವಾಗಿದೆ ಅಂತ ಹೇಳ್ತಾರೆ. ಎಂಥ ಮಹಾಪುರುಷರು ಛತ್ರಪತಿ ಶಿವಾಜಿ ಮಹಾರಾಜರು. ನಾವೆಲ್ಲ ದಹಿ ಅಂಡಿಯನ್ನು ಒಡೆಯುವಂತಹ ಸಂದರ್ಭದಲ್ಲಿ ನೋಡ್ತೀವಿ, ಪಿರಮಿಡ್ ಅನ್ನು ರಚನೆ ಮಾಡ್ತಾರೆ. ಯಾರೋ ತುದಿಯಲ್ಲಿ ಹೋಗಿ ಮಡಕೆಯನ್ನು ಹೊಡೆದವನು ಮಾತ್ರ ನಮ್ಗೆ ಕಾಣ್ತಾನೆ. ಆದ್ರೆ ಕೆಳಗಡೆ ಆತ ಆ ಯಶಸ್ಸಿನ ಶಿಖರವನ್ನು ಚುಂಬಿಸಬೇಕು ಅಂತಾದ್ರೆ ಕೆಳಗಡೆ ಅವನಿಗೆ ಆಧಾರವಾಗಿ ನಿಂತವರನ್ನು ನಾವು ಮರೆತು ಬಿಡ್ತೀವಿ. ಈ ಛತ್ರಪತಿ ಶಿವಾಜಿ ಮಹಾರಾಜರು ಮೂವತ್ತೆರಡು ಮಣಬಾರದ ಸಿಂಹಾಸನದಲ್ಲಿ ಕುಳಿತು ಇಡೀ ಒಂದು ಸಮಾಜಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಗಣಪತಿ, ಜನಪತಿ, ದಳಪತಿ, ಅಶ್ವಪತಿ, ಸುವರ್ಣ ರತ್ನ ಶ್ರೀಪತಿ, ನ್ಯಾಯಾಲಂಕಾರ ಮಂಡಿತ, ಅಷ್ಟ ಪ್ರಧಾನ ವೇಷ್ಟಿತ, ಕ್ಷತ್ರಿಯ ಕುಲಾವತಂಸ, ಸಿಂಹಾಸನಾಧೀಶ್ವರ, ನ್ಯಾಯನೀತಿ ಧುರಂಧರ ಅಂತ ಹೇಳಿಕೊಂಡು ಛತ್ರಪತಿ ಶಿವಾಜಿ ಮಹಾರಾಜರು ಅವತ್ತು ಪಟ್ಟಾಭಿಷಿಕ್ತರಾಗಬೇಕು ಅಂತಾದ್ರೆ ಅದಕ್ಕೆ ಕಾರಣ ಅನೇಕ ಜನ ಮಾವಳಿ ಪೌರರು, ಅನೇಕ ಜನ ಮಾವಳಿ ಪೌರರು. ಇವತ್ತು ಯಾವುದೋ ಒಂದು ತ್ಯಾಗ ಬಲಿದಾನ, ಒಂದು ಸಣ್ಣ ಕೆಲಸ, ಒಂದು ಕಾರ್ಯಾಚರಣೆಗೆ ಹೋಗಿ ಅಂತ ಕೇಳಿದಾಗ ನಮ್ಮಲ್ಲಿ ಅನೇಕ ಜನ ಕೇಳ್ತಾರೆ, ಎಲ್ಲಂಜಿ ರಜೆ ಉಂಟು, ಎಲ್ಲಂಜಿ ಐತರ ಪೋಯ ಅಂತ ಕೇಳ್ತಾರೆ. ಅಂದ್ರೆ ನಾವು ರಜೆ ನೋಡಿಕೊಂಡು ಹೋರಾಟ ಮಾಡುವಂತ ಸ್ಥಿತಿಯಲ್ಲಿ ಇವತ್ತಿದ್ದೇವೆ. ಆದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ಜೊತೆಗಿದ್ದಂಥ ವ್ಯಕ್ತಿಗಳು ಹೇಗಿದ್ರು? ಛತ್ರಪತಿ ಶಿವಾಜಿ ಮಹಾರಾಜರು ಪನ್ಹಾಳಗಡದ ಪಾವನ ಕಿಂಡಿಯಲ್ಲಿ ಆ ಯುದ್ಧ ನಡೆಯುವುದಕ್ಕಿಂತ ಮೊದಲು ಮಳೆಗಾಲದ ದಿನ, ಆ ಸಂದರ್ಭದಲ್ಲಿ ಮಹಾರಾಜರು ಕೋಟೆಯ ಒಳಗಡೆ ಇದ್ದಾರೆ. ಆರ್ನೂರು ಜನ ಸೈನಿಕರು ಮಾತ್ರ ಮಹಾರಾಜರ ಜೊತೆಗಿದ್ರು. ಹೊರಗಡೆ ಸಿದ್ದಿ ಜೌಹರನ ನೇತೃತ್ವದಲ್ಲಿ ಬಿಜಾಪುರದ ಐದಾರು ಸಾವಿರದ ಸೇನೆ ಬಂದು ಇಡೀ ಕೋಟೆಯನ್ನು ಆಕ್ರಮಿಸಿಕೊಂಡು ಕೂತಿದೆ. ಒಂದು ಒಂದು ತುತ್ತು ಅನ್ನ ಒಳಗೋಗೋದಕ್ಕೆ ಬಿಡೋದಿಲ್ಲ, ಒಂದು ಹನಿ ನೀರು ಒಳಗೋಗೋದಕ್ಕೆ ಬಿಡೋದಿಲ್ಲ. ಇಡೀ ಕೋಟೆಗೆ ಮುತ್ತಿಗೆಯನ್ನು ಹಾಕಿ ಕೂತಿದ್ದಾರೆ. ಐದಾರು ತಿಂಗಳುಗಳ ಕಾಲ ಮುತ್ತಿಗೆ, ಮಳೆಗಾಲ ಬೇರೆ, ಆಹಾರ ಪದಾರ್ಥಗಳು ಖಾಲಿ ಆಗ್ತಾ ಇವೆ. ಮಹಾರಾಜರು ಹೇಳ್ತಾರೆ, ಇಲ್ಲಿಂದ ನಾವು ಹೊರಬೀಳದೆ ನಮಗೆ ಜೀವಂತವಾಗಿ ಬದುಕುಳಿಯೋದಕ್ಕೆ ಬೇರೆ ಮಾರ್ಗಗಳಿಲ್ಲ. ಆದರೆ ಹೊರಗೆ ಬೀಳೋದು ಹೇಗೆ? ಛತ್ರಪತಿ ಶಿವಾಜಿ ಮಹಾರಾಜರ ಜೊತೆಗಿದ್ದಂತ ಒಬ್ಬ ಕ್ಷೌರಿಕ ಯುವಕ ಬಂದು ಹೇಳ್ತಾನೆ, ಮಹಾರಾಜರೇ, ನಾನು ನೋಡೋದಕ್ಕೆ ನಿಮ್ಮ ತರ ಕಾಣ್ತೀನಿ, ಒಂದು ಕೆಲಸ ಮಾಡೋಣ, ನನ್ನ ಹೆಸರು ಶಿವಾಕಾಶಿದ, ಆದರೆ ನಾನು ಇವತ್ತು ಶಿವಾಜಿಯಾಗಿ ನಿಮ್ಮ ರಾಜಮುದ್ರೆಯನ್ನು ಧರಿಸಿಕೊಂಡು, ನಿಮ್ಮ ಆಭೂಷಣಗಳನ್ನು ಧರಿಸಿಕೊಂಡು, ನಿಮ್ಮ ಪಲ್ಲಕ್ಕಿಯಲ್ಲಿ ಕುಳಿತು ನಾನು ಹೊರಡ್ತೀನಿ. ಆ ಸಂದರ್ಭದಲ್ಲಿ ನನ್ನನ್ನು ಅವರು ಬಂಧಿಸ್ತಾರೆ ಶಿವಾಜಿ ಅಂತ ಹೇಳಿ, ಆ ಸಮಯವನ್ನು ಉಪಯೋಗ ಮಾಡಿಕೊಂಡು ನೀವು ಇಲ್ಲಿಂದ ಹೊರಗೆ ಬೀಳಬೇಕು ಅಂತ ಹೇಳಿ ಆ ಯುವಕ ಸ್ವತಃ ತಾನು ಬಲಿದಾನ ಆಗೋದಕ್ಕೆ ಮುಂದೆ ಹೋಗ್ತಾನೆ. ಶಿವಾಜಿ ಮಹಾರಾಜರ ಆಭೂಷಣಗಳು, ಜಿರೇಟೋಪ್, ಆ ಒಂದು ಕವಳೆ ಸರಗಳು, ಚಂದ್ರ ತಿಲಕ, ಕೈಯಲ್ಲಿ ರಾಜಮುದ್ರೆ ಎಲ್ಲವನ್ನ ಧರಿಸಿಕೊಂಡು ಮಹಾರಾಜರ ಪಲ್ಲಕ್ಕಿಯಲ್ಲಿ ಕುಳಿತು ತನ್ನ ಮೇನೆಯಲ್ಲಿ ಆ ಶಿವಾಕಾಶದ ಮುಂದಕ್ಕೆ ಹೋಗಬೇಕಿದ್ರೆ ಮುಸಲ್ಮಾನರು ಹಿಡ್ಕೊಂಡು ಬಿಟ್ರು. ಹೇಳಿದ್ರು, ಛತ್ರಪತಿ ಶಿವಾಜಿ ಸಿಗ್ಬಿಟ್ರು ನಮ್ಗೆ ಅಂತ ಹೇಳಿ.
ಆ ಸಂದರ್ಭದಲ್ಲಿ ಇಡೀ ಮುಸಲ್ಮಾನರ ಆ ಒಂದು ಬಿಜಾಪುರದ ಸೈನಿಕ ವಲಯದಲ್ಲಿ ಸಂಭ್ರಮಾಚರಣೆ ನಡೆಯಿತು. ಶಿವಾಜಿ ಮಹಾರಾಜರು ಸಿಕ್ಕಿಬಿಟ್ರು ಅಂತ ಹೇಳಿ ಕರ್ಕೊಂಡೋದ್ರು ಶಿಬಿರಕ್ಕೆ. ಈ ಕೋಟೆಯ ಮೇಲಿದ್ದಂತ ಮುತ್ತಿಗೆ ಸಡಿಲ ಆದ ತಕ್ಷಣ ಛತ್ರಪತಿ ಶಿವಾಜಿ ಮಹಾರಾಜರು ಆರ್ನೂರು ಜನ ತನ್ನ ಸೈನಿಕರ ಜೊತೆಗೆ ಹಿಂಬಾಗಿಲಿನ ಮೂಲಕ ಆ ಘನಘೋರವಾದಂತಹ ಪನ್ನಹಾಳಗಡದ ಕಾಡಿನ ಮೂಲಕ ಹೊರಗಡೆ ಪರಾರಿ ಆಗ್ತಾರೆ. ಹೇಳ್ತಾರೆ, ಕಾಲಿಗೆ ಚಪ್ಪಲಿ ಇಲ್ಲ, ಕುದುರೆಯನ್ನು ಹತ್ತುವಾಗಿಲ್ಲ, ಬೆಳಕನ್ನ ಉರಿಸುವಾಗಿಲ್ಲ, ಶತ್ರುಗಳಿಗೆ ತಿಳಿದು ಹೋಗುತ್ತೆ. ಆ ರೀತಿಯಾಗಿ ಆ ಕಾಡಿನಲ್ಲಿ ಹೋಗ್ತಾ ಇರಬೇಕಿದ್ರೆ ಶಿವಾಜಿ ಮಹಾರಾಜರ ಜೊತೆಗಿದ್ದಂತ ಬಾಜಿಪ್ರಭು ದೇಶಪಾಂಡೆ ಅನ್ನುವಂಥ ಸೇನಾಧಿಪತಿ ಹೇಳ್ತಾರೆ, ಮಹಾರಾಜರೇ, ನಾವು ಈ ರೀತಿ ಹೋದ್ರೆ ಇನ್ನೊಂದು ಎರಡು ಮೂರು ಗಂಟೆಯಲ್ಲಿ ತಿಳಿದು ಹೋಗತ್ತೆ ಅವನು ನಿಜವಾದ ಶಿವಾಜಿ ಅಲ್ಲ ಅಂತ. ಆ ಸಂದರ್ಭದಲ್ಲಿ ಅವರು ನಮ್ಮನ್ನು ಬೆನ್ನು ಬೀಳ್ತಾರೆ. ನಾವು ಆರ್ನೂರು ಜನ ಮತ್ತು ನೀವು ಕೂಡ, ನಾವೆಲ್ಲರೂ ಕೂಡ ಸಾಯುವುದು ಶತಸಿದ್ಧ. ಒಂದು ಕೆಲಸ ಮಾಡೋಣ, ನೀವು ಮುನ್ನೂರು ಜನರನ್ನ ಕರೆದುಕೊಂಡು ಇಲ್ಲಿಂದ ಹೊರಗಡೆ ಹೋಗಿ ವಿಶಾಲಗಡದ ಕೋಟೆಯನ್ನು ತಲುಪಿ, ಕೋಟೆಯನ್ನು ತಲುಪಿದ ತಕ್ಷಣ ಮೂರು ಬಾರಿ ತೋಪಿನ ಶಬ್ದವನ್ನು ಮಾಡಿ, ಆ ತೋಪಿನ ಶಬ್ದ ಆಗುವವರೆಗೆ ಈ ದಾರಿಯಲ್ಲಿ ಒಬ್ಬನೇ ಒಬ್ಬ ಮುಸಲ್ಮಾನ, ಒಬ್ಬನೇ ಒಬ್ಬ ಬಿಜಾಪುರದ ಸೈನಿಕನನ್ನ ಮುಂದಕ್ಕೆ ಹೋಗೋದಕ್ಕೆ ನಾವು ಬಿಡೋದಿಲ್ಲ, ನಾವು ಅವ್ರನ್ನ ತಡೆದು ನಿಲ್ಲಿಸ್ತೀವಿ ಅನ್ನುವಂಥ ಮಾತನ್ನ ಬಾಜಿ ಪ್ರಭು ದೇಶಪಾಂಡೆ ಹೇಳ್ತಾರೆ. ಕೇವಲ ಮುನ್ನೂರು ಜನ ಆರು ಸಾವಿರದ ಬಿಜಾಪುರದ ಸೇನೆಯನ್ನ ತಡೆದು ನಿಲ್ಲಿಸುವುದಕ್ಕಾಗಿ ಆ ಗೋಡ್ಕಿಂಡ್ ಅನ್ನುವಂಥ ಒಂದು ಇಕ್ಕಟ್ಟಾದ ಪ್ರದೇಶದಲ್ಲಿ ನಿಂತು ಬಿಡ್ತಾರೆ. ಗೆರೆಯನ್ನು ಎಳೆದ ಬಾಜಿ ಪ್ರಭು ದೇಶಪಾಂಡೆ ಹೇಳ್ತಾನೆ, ಈ ಗೆರೆಯನ್ನು ದಾಟಿ ಒಬ್ಬನೇ ಒಬ್ಬ ಬಿಜಾಪುರದ ಸೈನಿಕ ಮಹಾರಾಜರ ದಾರಿಗೆ ಬರಬಾರದು, ಆ ರೀತಿಯಾಗಿ ನಾವು ವ್ಯೂಹವನ್ನು ರಚನೆ ಮಾಡೋಣ ಅಂತ ಹೇಳಿದ. ಹತ್ತತ್ತು ಜನರ ಮೂ ತಂಡಗಳನ್ನ ಮಾಡಿ ವ್ಯೂಹವನ್ನು ರಚನೆ ಮಾಡ್ತಾರೆ. ಆ ಕಡೆಯಿಂದ ಮೇಲ್ಗಡೆಯಿಂದ ಪಂಜಿನ ಮಶಾಲುಗಳು ಕಾಣಿಸ್ತಾ ಇವೆ. ಬೆಳಗ್ಗೆ ನಾಲ್ಕೈದು ಗಂಟೆಯ ಸಮಯ, ಮೇಲ್ಗಡೆಯಿಂದ ಬಿಜಾಪುರದ ಸೈನಿಕರು ಇಳಿದು ಬರ್ತಾ ಇದ್ದಾರೆ. ಮುನ್ನೂರು ಜನ ತಡೆದು ನಿಲ್ಲಿಸಿದ್ರು. ಹೇಳ್ತಾನೆ, ವಿಶಾಲ ಗಡದ ತೋಪಿನ ಮೂರು ತೋಪಿನ ಶಬ್ದ ಬರುವವರೆಗೆ ಒಬ್ಬರಿಗೂ ಸಾಯುವಂತ ಅನುಮತಿ ಇಲ್ಲ, ಒಬ್ಬರು ಸಾಯಿಕೂಡುದು, ಹೋರಾಟವನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಲೆ ಆಲೆ ಗನೀಮ ಕಿಂಡಿತ ಚೌತಾಳುಣಿ ಆಲೆ, ಜಾಲೆ ಜಾಲೆ ಸರ್ಜ ಮರಾಠೆ ಸಳಸಾವುನಿ ಭಾಲೆ, ಧೀನ ಧೀನರಣ ಶಬ್ದಾವರೆ ಹರ್ ಹರ್ ಮಹಾದೇವ ಬಿಡಲ, ಸಲಾಗಾಲು ಸ್ವಾತಂತ್ರ್ಯ ಸಂಗರಿ ರಿಪುವರಿ ಜಾಲ, ತೋಪೆ ಆದಿ ನಮರೇ ಬಾಜಿ ಸಾಂಗಾ ಮೃತ್ಯುಲ. ತೋಪುಗಳಿಂದ ತಲವಾರುಗಳಿಂದ ಈ ಬಾಜಿ ಪ್ರಭು ಸಾಯುವವನಲ್ಲ, ಎರಡೂ ಕೈಗಳಲ್ಲಿ ಖಡ್ಗವನ್ನು ಧಾರಣೆ ಮಾಡಿ ಆ ಶತ್ರುಗಳ ಮಧ್ಯದಲ್ಲಿ ಹೋರಾಟವನ್ನು ಮಾಡ್ತಾನೆ. ಎಂಥ ಅದ್ಭುತವಾದಂತಹ ಹೋರಾಟ! ಬೆಳಗ್ಗೆ ಆರು ಗಂಟೆಗೆ ಆರಂಭವಾದಂತಹ ಹೋರಾಟ ಹತ್ತು ಹನ್ನೆರಡು ಗಂಟೆಗಳ ಕಾಲ ನಡೆಯಿತು. ಎದುರಿರುವಂತಹ ಶತ್ರುಗಳಿಗೆ ಊಟ ಮಾಡೋದಕ್ಕೆ, ನೀರು ಕುಡಿಯೋದಕ್ಕೆ ಅವಕಾಶ ಇದೆ, ಈ ಮುನ್ನೂರು ಜನರಿಗೆ ಯಾವುದೂ ಇಲ್ಲ. ನಿರಂತರವಾದಂತಹ ಹೋರಾಟ. ಆ ಹೊತ್ತಿನಲ್ಲಿ ಸಿದ್ದಿ ಜೌಹರ ಬಂದು ಹೇಳ್ತಾನೆ, ನಾವು ಪುರುಷರಾಗಿ ಹುಟ್ಟಿದಕ್ಕೆ ನಮಗೆ ನಾಚಿಕೆ ಆಗಬೇಕು. ಮುನ್ನೂರು ಜನ ನಮ್ಮ ಆರು ಸಾವಿರದ ಸೇನೆಯನ್ನ ಇಷ್ಟು ಗಂಟೆಯಿಂದ ತಡೆದು ನಿಲ್ಲಿಸಿದ್ದಾರೆ, ಏನ್ ಮಾಡ್ತಾ ಇದ್ರಿ? ಮಧ್ಯದಲ್ಲಿ ಕಾಣ್ತಾ ಇದ್ದಾನಲ್ಲ ಆ ಬ್ರಹ್ಮಶಿಕೆಯನ್ನ ಕಟ್ಕೊಂಡು ಕಾಣ್ತಾ ಇದ್ದಾನಲ್ಲ ಬಾಜಿ ಪ್ರಭು ದೇಶಪಾಂಡೆ, ಮೈಯಲ್ಲಿ ಎಂಬತ್ತಾರು ಗಾಯಗಳಿವೆ, ಹೊಡೀರಿ ಗುಂಡು ಅವನ ಎದೆಗೆ ಅಂತ ಹೇಳಿದ್ರು. ಮೇಲ್ಗಡೆಯಿಂದ ತೋಪಿನ ಆ ಕೋವಿಯಿಂದ ಆತನ ಮೇಲೆ ಗುಂಡನ್ನು ಹೊಡೆಯುವಂತ ಕೆಲಸ ಆಯಿತು. ಕೆಳಗಡೆ ಬಿದ್ದರೂ ಕೂಡ ಅವನು ಹೇಳ್ತಾ ಇದ್ದಾನೆ, ಹರ್ ಹರ್ ಮಹಾದೇವ್ ಹೇಳ್ತಾನೆ, ಯಾರಿಗೂ ಕೂಡಂತ ಸಾಯುವಂತ ಅವಕಾಶ ಇಲ್ಲ. ಮಹಾರಾಜರು ಇನ್ನೂ ಕೂಡ ವಿಶಾಲಗಡದ ಕೋಟೆಯನ್ನು ಮುಟ್ಟಿರುವಂತ ಬಗ್ಗೆ ನಮಗೆ ಖಾತ್ರಿ ಆಗಲಿಲ್ಲ, ಯಾರೂ ಕೂಡ ಯುದ್ಧವನ್ನು ನಿಲ್ಲಿಸಬೇಡಿ, ನೀವು ಮುನ್ನುಗ್ಗಿ ಅನ್ನುವಂಥ ಮಾತನ್ನು ಹೇಳ್ದ. ಕೊನೆಗೂ ಛತ್ರಪತಿ ಶಿವಾಜಿ ಮಹಾರಾಜರು ವಿಶಾಲಗಡದ ಕೋಟೆಯನ್ನು ಕೈವಶ ಮಾಡಿಕೊಂಡು ಮೇಲಕ್ಕೆ ಹತ್ತುತ್ತಾರೆ. ಅಲ್ಲಿಂದ ಮೂರು ತೋಪುಗಳ ಸದ್ದು ಕೇಳಿದ ನಂತರ ಬಾಜಿ ಪ್ರಭು ದೇಶಪಾಂಡೆ ಪಾವನ ಕಿಂಡಿಯಲ್ಲಿ ಕಣ್ಣು ಮುಚ್ಚಿದಾನೆ. ಹೇಳ್ತಾರೆ, ಇವತ್ತಿಗೂ ಪಾವನ ಕಿಂಡಿಯಲ್ಲಿ ನೀರು ಹಾಕಿದ್ರೆ ಬಾಜಿ ಪ್ರಭು ದೇಶಪಾಂಡೆಯ ರಕ್ತ ಹರಿಯುತ್ತೆ. ಅಲ್ಲಿ ಒಂದೊಂದು ಕಲ್ಲಿಗೂ ಕಿವಿಯನ್ನು ಕೊಟ್ರೆ ಹರ್ ಹರ್ ಮಹಾದೇವ್ ಅನ್ನುವಂಥ ರಣಘೋಷಗಳು ಮೊಳಗ್ತವೆ. ಅಲ್ಲಿಯ ಮಣ್ಣಿನಲ್ಲಿ ಬಾಜಿ ಪ್ರಭು ದೇಶಪಾಂಡೆಯ ಆ ಬಲಿದಾನದ ಸೌಗಂಧ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಮಗೆ ತೀರ್ಥಕ್ಷೇತ್ರ ಯಾವುದು ಅಂತ ಕೇಳಿದ್ರೆ, ಈ ಹಿಂದುತ್ವಕ್ಕಾಗಿ, ಈ ಧರ್ಮ ಸಂಸ್ಕೃತಿಗಾಗಿ ಬಲಿದಾನ ಮಾಡಿದಂಥ ಬಾಜಿ ಪ್ರಭು ದೇಶಪಾಂಡೆಯ ಆ ಪಾವನ ಕಿಂಡಿ ನಮಗೆ ನಿಜವಾದಂತಹ ತೀರ್ಥಕ್ಷೇತ್ರ. ಹೀಗಾಗಿ ಈ ರೀತಿಯ ಅನೇಕ ಜನರನ್ನ ಛತ್ರಪತಿ ಶಿವಾಜಿ ಮಹಾರಾಜರು ತನ್ನ ಗರಡಿಯಲ್ಲಿ ಪಳಗಿಸ್ತಾರೆ. ಎಂತೆಂಥ ಮಹಾಪುರುಷರು! ಕೇವಲ ಎಂಟು ಗಂಟೆಯಲ್ಲಿ ದೆಹಲಿಯಿಂದ ಪುಣೆಯವರೆಗೆ ಕುದುರೆಯನ್ನು ತಂದಂತ ಸಂತಾಜಿ ಘೋರ್ಪಡೆ, ಅಫ್ಜಲ್ ಖಾನನ ರುಂಡವನ್ನು ಕತ್ತರಿಸಿ ತಂದಂತ ಸಂದ ಸಂಭಾಜಿ ಕಾವ, ಆ ಸಿಂಹದ ಬಾಯನ್ನು ಸಿಗಿದು ಹಾಕಿದಂತ ಸಂಭಾಜಿ ಭೋಸ್ಲೆ, ಏ ಬರಿಗೈಯಲ್ಲಿ ಆನೆಯನ್ನ ಮದಿಸಿದಂತ, ಆನೆಯನ್ನ ಆನೆಯನ್ನ ಮುಗಿಸಿದಂತ ಆ ಏಸಾಜಿ ಕಂಕ್ ಕೇವಲ ಏ ಒಂದೇ ಕೈಯಲ್ಲಿ ತೋರಣಗಡದ ಕೋಟೆಯನ್ನ ಗೆದ್ದು ಆ ಕೋಟೆಯ ಮೇಲೆ ಭಗವದ್ಧ್ವಜವನ್ನು ಹಾರಿಸಿದಂತ ತಾನಾಜಿ ಮಾಲ್ಸುರೆ ತಂದೆಯ ಹದಿಮೂರನೇ ದಿನದ ಕೆಲಸವನ್ನು ಮುಗಿಸಿ ತಂದೆಯ ಕತ್ತಿಯನ್ನು ಹಿಡಿದು ಛತ್ರಪತಿ ಶಿವಾಜಿ ಮಹಾರಾಜರ ಜೊತೆಗೆ ಹೋರಾಟಕ್ಕೆ ನಿಂತಂತ ರಾಯ್ಬಾ, ಇಡೀ ಕರ್ನಾಟಕದ ಅನೇಕ ಸಾಮ್ರಾಜ್ಯಗಳ ಮಧ್ಯದಲ್ಲಿ ಹಿಂದವಿ ಸ್ವರಾಜ್ಯದ ಆ ಅಭಿಯಾನವನ್ನು ಹಬ್ಬಿಸಿದಂತ ನೇತಾಜಿ ಪಾಲ್ಕರ್, ಇದೇ ದೊಡ್ಡೇರಿಯ ಕೋಟೆಯಲ್ಲಿ ಕಾಸಿಂ ಖಾನನ ಸೇನೆಯನ್ನು ಅಡ್ಡಡ್ಡ ಸಿಗದು ಹಾಕಿದಂತ ಸಂತಾಜಿ ಘೋರ್ಪಡೆ, ಧನಾಜಿ ಜಾಧವ್, ಒಬ್ಬೊಬ್ಬ ಮಹಾಪುರುಷರು. ಅವರೆಲ್ಲರ ನೇತೃತ್ವದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಕಟ್ಟಿದಂತ ರಾಜ್ಯ ಯಾವುದು? ಅದು ಹಿಂದವಿ ಸ್ವರಾಜ್ಯ. ಔರಂಗಜೇಬನಿಗೆ ಯಾರು ಕೇಳಿದ್ರಂತೆ, ಇಡೀ ಭಾರತದಲ್ಲಿ ಸಾವಿರಾರು ರಾಜರು ನಿನ್ನ ವಿರುದ್ಧ ದಂಗೆ ಎದ್ದಿದ್ದಾರೆ, ಸಾವಿರಾರು ರಾಜರು ದಂಗೆ ಎದ್ದಿದ್ದಾರೆ, ಆದರೆ ಯಾರ ಬಗ್ಗೆಯೂ ನಿನಗೆ ಚಿಂತೆ ಇಲ್ಲ, ಕೇವಲ ಶಿವಾಜಿಯ ಬಗ್ಗೆ ಯಾಕೆ ಇಷ್ಟು ಚಿಂತೆ ಅಂತ ಕೇಳಿದಾಗ ಔರಂಗಜೇಬ್ ಉತ್ತರವನ್ನು ಕೊಡ್ತಾನೆ. ಹೇಳ್ತಾನೆ, ನಾಳೆ ನಿಜಾಂ ಶಾಹಿ ಏನಾದರೂ ಸತ್ತು ಹೋದ್ರೆ ಅವನ ನಿಜಾಂ ನಿಜಾಂ ಸಲ್ತನತ್ ಸತ್ತು ಹೋಗುತ್ತೆ. ನಾಳೆ ಯಾರೋ ಒಬ್ಬ ರಜಪೂತರ ಯಾರೋ ಒಬ್ಬ ರಾಜ ಸತ್ತು ಹೋದ್ರೆ ಇಡೀ ಅವನ ರಾಜ್ಯವೇ ಕಳಚಿ ಹೋಗುತ್ತೆ. ಆದ್ರೆ ಶಿವಾಜಿಯ ರಾಜ್ಯ ಇದೆಯಲ್ಲ, ಅದು ರಾಜ್ಯ ಅಲ್ಲ, ಅದಕ್ಕೆ ಅವನು ಸ್ವರಾಜ್ಯ ಅನ್ನುವಂಥ ಹೆಸರನ್ನು ಕೊಟ್ಟಿದ್ದಾನೆ. ಆ ಮಹಾರಾಷ್ಟ್ರದ ಒಂದು ಮಗುವನ್ನು ನಿಲ್ಲಿಸಿ ಕೇಳಿದ್ರು ಕೂಡ ಈ ರಾಜ್ಯ ಯಾರುದು ಅಂತ ಕೇಳಿದ್ರೆ ಅದು ನನ್ನ ರಾಜ್ಯ ಅಂತ ಹೇಳುತ್ತೆ. ತನ್ನ ನಾಡಿಗಾಗಿ, ತನ್ನ ಧರ್ಮಕ್ಕಾಗಿ ಬಲಿದಾನವನ್ನ ಮಾಡುವಂತ ಆ ಕ್ಷಾತ್ರತ್ವವನ್ನ ಪ್ರತಿಯೊಂದು ಮಗುವಿನ ಮನಸ್ಸಿನಲ್ಲಿ ಛತ್ರಪತಿ ಶಿವಾಜಿ ಹುಟ್ಟಿಸಿದ್ದಾನೆ. ಇದು ನಮ್ಮ ರಾಜ್ಯಕ್ಕೆ ಅಪಾಯಕಾರಿ ಅನ್ನುವಂಥ ಮಾತನ್ನು ಹೇಳಿದ್ರು ಸಂಭಾಜಿ ಮಹಾರಾಜರು.
ಮೊನ್ನೆ ಚಿತ್ರ ಬಿಡುಗಡೆ ಆಯಿತು. ಸಂಭಾಜಿ ಮಹಾರಾಜರನ್ನ ಸಂಗಮೇಶ್ವರದಲ್ಲಿ ಮಕರಬ್ ಖಾನ್ ಬಂಧನ ಮಾಡ್ತಾನೆ. ಛತ್ರಪತಿ ಶಿವಾಜಿ ಮಹಾರಾಜರು ಸಾವಿರದ ಆರುನೂರ ಎಂಬತ್ತರಲ್ಲಿ ತೀರ್ಕೊಳ್ತಾರೆ. ಎಂಬತ್ತರಲ್ಲಿ ತೀರ್ಕೊಂಡಂತಹ ಸಂದರ್ಭದಲ್ಲಿ ಔರಂಗಜೇಬ ಇಡೀ ದೆಹಲಿಯಲ್ಲಿ ಸಂಭ್ರಮಾಚರಣೆ, ಶಿವಾಜಿ ಮಹಾರಾಜರು ಸತ್ತೋದ್ರು, ಮರಾಠ ಸಾಮ್ರಾಜ್ಯ ಮುಗಿದು ಹೋಯಿತು ಅಂತ ಹೇಳುವಂತಹ ಸಂದರ್ಭದಲ್ಲಿ ಯಾರೋ ಬಂದು ಹೇಳ್ತಾರೆ, ಮರಾಠ ಸಾಮ್ರಾಜ್ಯ ಮುಗಿದು ಹೋಗ್ಲಿಲ್ಲ, ಇನ್ನೊಬ್ಬ ಛತ್ರಪತಿ ತಯಾರಾಗಿದ್ದಾನೆ, ಸಂಭಾಜಿ ಮಹಾರಾಜರು ಪಟ್ಟವನ್ನ ಹತ್ತಿದ್ದಾರೆ ಅನ್ನುವಂಥ ಸುದ್ದಿ ಬಂತು. ಔರಂಗಜೇಬ್ ಹೇಳ್ತಾನೆ, ತನ್ನ ತಲೆಯಲ್ಲಿದ್ದಂಥ ತಾಜ್ಪೋಷಿ, ತನ್ನ ತಲೆಯಲ್ಲಿದ್ದಂಥ ಕಿರೀಟವನ್ನ ಕಳಚಿಟ್ಟು ಹೇಳ್ತಾನೆ, ಆ ಮರಾಠ ಸಾಮ್ರಾಜ್ಯವನ್ನ ಮಣ್ಣುಗೂಡಿಸದೆ ನಾನು ಈ ದೆಹಲಿಯ ಈ ಮಯೂರ ಸಿಂಹಾಸನವನ್ನು ಹತ್ತೋದಿಲ್ಲ, ನಾನು ಈ ಕಿರೀಟವನ್ನು ತೊಡೋದಿಲ್ಲ ಅಂತ ಹೇಳ್ದ. ಏಳು ಲಕ್ಷದ ಸೇನೆಯನ್ನು ತೆಗೆದುಕೊಂಡು ಮಹಾರಾಷ್ಟ್ರಕ್ಕೆ ಬರ್ತಾನೆ. ಎಷ್ಟು? ಏಳು ಲಕ್ಷದ ಸೇನೆ. ಆ ಏಳು ಲಕ್ಷದ ಸೇನೆಯ ಜೊತೆಗೆ ಕೇವಲ ಇಪ್ಪತ್ತು ಸಾವಿರ ಸೈನಿಕರ ಜೊತೆಗೆ ಒಂಬತ್ತು ವರ್ಷಗಳ ಕಾಲ ನೂರ ಮೂವತ್ತು ಯುದ್ಧವನ್ನು ಮಾಡ್ತಾರೆ ಸಂಭಾಜಿ ಮಹಾರಾಜರು. ಒಂದೇ ಒಂದು ಯುದ್ಧದಲ್ಲೂ ಕೂಡ ಸೋಲೋದಿಲ್ಲ. ಪ್ರತಿ ಯುದ್ಧದಲ್ಲೂ ಕೂಡ ಮೊಘಲರ ಸಂಖ್ಯೆಯನ್ನ ಅರ್ಧಕ್ಕರ್ಧ ಇಳಿಸ್ತಾರೆ. ಕೇವಲ ಒಂಬತ್ತು ವರ್ಷದಲ್ಲಿ ಏಳೂವರೆ ಲಕ್ಷ ಇದ್ದಂತ ಔರಂಗಜೇಬನ ಸೈನಿಕರ ಸಂಖ್ಯೆ ನಾಲ್ಕು ಲಕ್ಷಕ್ಕೆ ಇಳಿಸುವಂತಹ ತಾಕತ್ತನ್ನು ಆ ಸಂಭಾಜಿ ಮಹಾರಾಜರು ತೋರಿಸಿದ್ರು. ಎಂತಹ ಆಕ್ರೋಶ ಇದಿರ್ಬೋದು ಅವರ ಬಗ್ಗೆ. ಅವನು ಹೇಳ್ತಾನೆ, ಜೀವಂತ ಯಾ ಜಿಂದ ಯಾ ಮುರ್ದ, ನನಗೆ ಸಂಭಾಜಿ ಬೇಕು. ಯಾರು ಹಿಡಿದು ತರ್ತಾರೆ ಅವರಿಗೆ ಅರ್ಧ ರಾಜ್ಯವನ್ನು ಕೊಡೋದಕ್ಕೆ ನಾನು ಸಿದ್ಧ ಇದ್ದೇನೆ, ಅವರಿಗೆ ಸುಬಾದರ ಕೊಂಕಣದ ಇಡೀ ಸುಭಾವನ್ನು ಅವರಿಗೆ ಬಿಟ್ಟು ಕೊಡ್ತೀನಿ ಅಂತ ಹೇಳ್ದ. ಮಕರಬ್ ಖಾನ್ ಹೊರಡ್ತಾನೆ. ನಮ್ಮವರಿಂದಾಗಿ ನಾವು ಸೋತಿದ್ದು, ನಾವು ಹೊರಗಡೆಯಿಂದ ಅವರಿಂದ ಸೋತಿದ್ದಲ್ಲ. ಈ ಭಾರತ ಯಾವತ್ತೂ ಕೂಡ ಸೋತಿದ್ದಿದ್ರೆ ಅದು ನಮ್ಮ ಒಳಗಿನ ಶತ್ರುಗಳಿಂದಲೇ ಸೋತಿರೋದು, ಹೊರಗಿನವರಿಂದ ಸೋತಿಲ್ಲ ನಾವು. ಧನಾಜಿ, ಗಣೋಜಿ ಶಿರ್ಕೆ ಮತ್ತು ಕಾನೋಜಿ ಶಿರ್ಕೆ ಅನ್ನುವಂಥ ಇಬ್ಬರು ಸೇರಿ ಆ ಸಂಗಮೇಶ್ವರಕ್ಕೆ ಹೋಗುವಂತ ಅಂಬೆಘಾಟಿನ ಆ ರಹಸ್ಯಮಯವಾದಂಥ ದಾರಿಯನ್ನ ಮುಕರಬ್ ಖಾನನಿಗೆ ತೋರಿಸಿಕೊಟ್ರು. ಆವತ್ತು ಸಂಗಮೇಶ್ವರದಲ್ಲಿ ಇನ್ನೂರು ಜನ ರಾಜರ ನೇತೃತ್ವದಲ್ಲಿ ಸಂಭಾಜಿ ಮಹಾರಾಜರು ಒಂದು ಗೌಪ್ಯವಾದಂಥ ಸಭೆಯನ್ನ ಮಾಡಿದರು. ನಾವು ಅಂತಿಮ ಯುದ್ಧಕ್ಕೆ ತಯಾರಾಗಬೇಕು, ಈ ನೆಲದಿಂದ ಔರಂಗಜೇಬನ ಸಂಪೂರ್ಣ ಸೇನೆಯನ್ನು ನಿರ್ವಂಶ ಮಾಡೋದಕ್ಕಾಗಿ ನಾವು ಹೋರಾಟಕ್ಕೆ ಸಿದ್ಧರಾಗಬೇಕು ಅಂತ ಹೇಳಿ ಸಂಪೂರ್ಣವಾದಂಥ ಮಾತುಕತೆಯನ್ನು ಮಾಡಿ ಆವತ್ತು ರಾತ್ರಿ ಉಳ್ಕೊಂಡಿದ್ರು. ಅದೇ ರಾತ್ರಿ ಕೇವಲ ಒಂದು ನೂರು ನೂರ ಇಪ್ಪತ್ತು ಜನ ಸೈನಿಕರವರು ಜೊತೆಗಿದ್ರು. ಆ ಹೊತ್ತಿನಲ್ಲಿ ಐದು ಸಾವಿರ ಸೈನಿಕರ ಸಂಖ್ಯೆ ಮೊಘಲರು ಬಂದು ಸಂಗಮೇಶ್ವರದಲ್ಲಿ ಆ ಸಂಭಾಜಿ ಮಹಾರಾಜರನ್ನು ಬಂಧಿಸ್ತಾರೆ. ಬಂಧಿಸಿದಂತಹ ಸಂಭಾಜಿ ಮಹಾರಾಜರನ್ನ ತುಲಾಪುರದಲ್ಲಿರುವಂತಹ ಔರಂಗಜೇಬನ ಶಿಬಿರಕ್ಕೆ ಕರೆದುಕೊಂಡು ಹೋಗ್ತಾರೆ. ಎಂಥ ಚಿತ್ರಹಿಂಸೆ! ಕಣ್ಣನ್ನ ಕಾದ ಸಲಾಕೆಯಿಂದ ಕಿತ್ತು ಹಾಕ್ತಾರೆ, ಕೈಯಲ್ಲಿರುವಂತಹ ಎಲ್ಲ ಬೆರಳುಗಳ ಉಗುರುಗಳನ್ನ ಕಿತ್ತು ತೆಗಿತಾರೆ, ಹಸಿ ಹಸಿಯಾದಂತಹ ಉಗುರುಗಳನ್ನ ಕಿತ್ತು ತೆಗಿತಾರೆ, ಆ ಮೈಯ ಮೇಲೆ ಪ್ರಹಾರಗಳನ್ನು ಮಾಡ್ತಾರೆ, ಕೈಕಾಲಿನ ಆ ಮೂಳೆಗಳನ್ನ ಮುರಿತಾರೆ. ಹೇಳ್ತಾರೆ, ಚಿತ್ರದಲ್ಲಿ ಕೇವಲ ಇಪ್ಪತ್ತು ಪ್ರತಿಶತ ಮಾತ್ರ ತೋರಿಸಿದ್ದಾರೆ, ಅರವತ್ತು ಎಪ್ಪತ್ತು ಪ್ರತಿಶತ ಅದನ್ನು ತೋರಿಸೋ ತರ ಇಲ್ಲ. ಆ ರೀತಿಯ ಬರ್ಬರವಾದಂತಹ ಕ್ರೌರ್ಯವನ್ನ ಆ ಸಂಭಾಜಿ ಮಹಾರಾಜರ ಮೇಲೆ ಮಾಡಿದ್ರು. ಹೇಳ್ತಾನೆ, ಇಸ್ಲಾಮನ್ನ ಒಪ್ಪಿಕೊಳ್ಳು, ನಿನ್ನನ್ನು ಜೀವಂತವಾಗಿ ಬಿಡ್ತೀವಿ ಅಂತ. ಒಂದು ಕಡೆಯಲ್ಲಿ ಕಾಫಿ ಖಾನ್ ಉಲ್ಲೇಖ ಮಾಡಿದಾನೆ, ಹೇಳ್ತಾನಂತೆ, ಸಂಭಾಜಿ ಮಹಾರಾಜ್ ಕಾ ಅಕಡ್ ಕಿತ್ನಾತ, ಅವನಿಗೆ ಅಹಂಕಾರ ಎಷ್ಟಿತ್ತು ಅಂತ ಹೇಳಿದ್ರೆ ನಮ್ಮ ಬಾದ್ಶಾನ ಮುಂದೆ ಹೇಳ್ತಾನಂತೆ, ನಿನ್ನ ಮಗಳನ್ನು ಕೊಟ್ಟರು ಕೂಡ ನಾನು ಇಸ್ಲಾಮಿಗೆ ಬರೋದಿಲ್ಲ, ಹುಲಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದೇನೆ, ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ, ಹಿಂದೂ ಧರ್ಮದಲ್ಲೇ ಸಾಯ್ತೀನಿ ಅನ್ನುವಂಥ ಮಾತನ್ನ ಆ ಸಂಭಾಜಿ ಮಹಾರಾಜರು ಹೇಳಿದ್ರಂತೆ. ಆಗ ಹೇಳಿದ್ರು, ತಲೆ ತೆಗೆದು ಬಿಡಿ ಅವನನ್ನು. ತಲೆಯನ್ನ ಕತ್ತರಿಸಿ ಮೈಯನ್ನ ಅವರ ಇಡೀ ದೇಹವನ್ನ ಕೊಚ್ಚಿ ಕೊಚ್ಚಿ ಅವರನ್ನ ನದಿಗೆ ಎಸೆಯುವಂತಹ ಕೆಲಸವನ್ನ ಮಾಡಿದರು. ಇವತ್ತಿಗೂ ಕೂಡ ಅಲ್ಲಿ ವೇಸಿಲೆ ಪಾಟೀಲ್ ಅನ್ನುವಂಥ ಒಂದು ಜಾತಿ ಇದೆ. ಅವರು ರಾತ್ರಿ ಹೊತ್ತಿನಲ್ಲಿ ರಾಜಾಜ್ಞೆ ಜಾರಿ ಇದೆ, ಸಂಭಾಜಿ ಮಹಾರಾಜರ ಶವವನ್ನು ಯಾರು ಮುಟ್ಟಬಾರದು, ಯಾರಾದರೂ ಮುಟ್ಟಿದ್ರೆ ಅಂತ್ಯ ಸಂಸ್ಕಾರ ಮಾಡಿದ್ರೆ ನಿಮಗೂ ಇದೇ ಗತಿ ಬರುತ್ತೆ ಅಂತ ಹೇಳಿ ಔರಂಗಜೇಬನ ಕಟ್ಟಾಜ್ಞೆ ಇತ್ತು. ಅದರ ಮಧ್ಯದಲ್ಲಿ ಕೂಡ ಆ ವೇಸಿಲೆ ಪಾಟೀಲ್ ಅನ್ನುವಂಥ ಜನಾಂಗದವರು ಆ ಎಲ್ಲ ಶವಗಳನ್ನ, ಶವದ ತುಂಡುಗಳನ್ನ ಆಯ್ದುಕೊಳ್ಳುವಂತ, ಆಯ್ಕೆ ಮಾಡುವಂತ ಕೆಲಸವನ್ನ, ಆಯುವಂತ ಕೆಲಸವನ್ನ ಮಾಡಿದರು. ಇನ್ನೊಂದು ಶಿವಲೆ ಪಾಟೀಲ್ ಅನ್ನುವಂಥ ಜನಾಂಗ ಇದೆ. ಆ ಶಿವಲೆ ಪಾಟೀಲ್ ಮನೆತನದವರು ಅದೆಲ್ಲವನ್ನ ಹೊಲಿದು ಒಂದು ಅದಕ್ಕೆ ಒಂದು ಆಕೃತಿಯನ್ನು ಕೊಟ್ಟರು. ಅದನ್ನ ಒಂದು ಹಿಂದೂ ಸಂಸ್ ಸಂಸ್ಕೃ ಸಂಸ್ಕಾರದ ರೀತಿಯಲ್ಲಿ ಅದಕ್ಕೆ ಅಂತ್ಯಕ್ರಿಯೆಯನ್ನು ಮಾಡುವಂಥ ಕೆಲಸವನ್ನು ಅವರು ಮಾಡಿದರು. ಆದರೆ ಶಿವಾಜಿ ಮಹಾರಾಜರ ಇಡೀ ಜೀವನದಲ್ಲಿ ಆಗದಂಥ ಕೆಲಸವನ್ನ ಸಂಭಾಜಿ ತನ್ನ ಆ ಮರಣದಲ್ಲಿ ಸಾಧಿಸಿ ತೋರಿಸಿದ. ಯಾವ ಶಿವಾಜಿ ಮಹಾರಾಜರು ಇಡೀ ಮಹಾರಾಷ್ಟ್ರವನ್ನ, ಇಡೀ ಭಾರತವನ್ನ ಆ ಹಿಂದುತ್ವದ ಆಧಾರದಲ್ಲಿ, ಧರ್ಮದ ಆಧಾರದಲ್ಲಿ, ಸಂಸ್ಕೃತಿಯ ಆಧಾರದಲ್ಲಿ, ಸ್ವಾಭಿಮಾನದ ಆಧಾರದಲ್ಲಿ ಜಾಗೃತಗೊಳಿಸಬೇಕು ಅಂತ ಪ್ರಯತ್ನ ಮಾಡಿದರು. ಅವರ ಜೀವನದಲ್ಲಿ ಆಗದಂಥ ಕೆಲಸವನ್ನ ಸಂಭಾಜಿಯ ಮರಣ ಮಾಡಿತು. ಮಹಾರಾಷ್ಟ್ರದ ಪ್ರತಿಯೊಂದು ಮಗುವು ಕೂಡ ಸಂಭಾಜಿ ಮಹಾರಾಜರ ಆ ಬಲಿದಾನದ ಪ್ರತೀಕಾರಕ್ಕಾಗಿ ಅವರು ಕಾತರಿಸ್ತಾ ಇದ್ರು. ಯಾವ ರೀತಿಯ ಆರ್ಭಟ ಗರ್ಜನೆಗಳು ಮೊಳಗಿದವು ಅಂತ ಕೇಳಿದ್ರೆ, ಮಹಾರಾಷ್ಟ್ರದ ಒಂದೊಂದು ಮನೆಗಳು ಕೂಡ ಕೋಟೆಗಳಾದವು. ಮಹಾರಾಷ್ಟ್ರದ ಒಂದೊಂದು ಮಗುವು ಕೂಡ ಆ ಸ್ವರಾಜ್ಯದ ಸೈನಿಕರಾಗ್ತಾರೆ. ಸಂತಾಜಿ ಘೋರ್ಪಡೆ ನೇತೃತ್ವದಲ್ಲಿ ಮಕರಬ್ ಖಾನ್ನನ್ನ ಅಡ್ಡಡ್ಡ ಸೀಳಿ ಹಾಕುವಂತ ಕೆಲಸವನ್ನು ಮಾಡಿದ್ರು. ಔರಂಗಜೇಬನ ಶಿಬಿರಕ್ಕೆ ನುಗ್ಗುತ್ತಾರೆ. ಏನೋ ಒಂದು ಸ್ವಲ್ಪ ಕೂದಲೆಳೆ ಅಂತರದಲ್ಲಿ ಔರಂಗಜೇಬ ಬದುಕೊಂಡ. ಆದ್ರೆ ಅವನ ಶಿಬಿರವನ್ನು ನುಗ್ಗಿದಂತ ನೆನಪಿಗೆ ಅವನ ಶಿಬಿರದ ಎರಡು ಸ್ವರ್ಣ ಕಲಶವನ್ನ ಕಿತ್ತು ತರ್ತಾರೆ. ಸಂಭಾಜಿ ಮಹಾರಾಜರನ್ನ ಮುಗಿಸಬೇಕು ಅಂತ ಬಂದಂತ ಔರಂಗಜೇಬ ಹದಿನೇಳು ವರ್ಷಗಳ ಕಾಲ ಮರಾಠರ ಆ ದಕ್ಕನಿನ ಭೂಮಿಯಲ್ಲಿ ಒದ್ದಾಡಿ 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 ಕೊನೆಗೂ ಸಾವಿರದ ಏಳರಲ್ಲಿ ಅದೇ ಮಣ್ಣಿನಲ್ಲಿ ಮಣ್ಣಾಗಿ ಹೋದ. ಇವತ್ತು ಆ ಸಮಾಧಿಯಲ್ಲಿ ಹುಳ ಬಿದ್ದಿದ್ದವನು ಆ ಪಾಪಿ. ಆ ಪಾಪಿಯ ಇತಿಹಾಸವನ್ನು ನಮ್ಮ ಮಕ್ಕಳು ಓದ್ತಾರೆ. ನಮ್ಮ ಮಕ್ಕಳಿಗೆ ಸಂಭಾಜಿ ಗೊತ್ತಿಲ್ಲ, ಶಿವಾಜಿ ಗೊತ್ತಿಲ್ಲ, ಧನಾಜಿ ಗೊತ್ತಿಲ್ಲ, ಸಂತಾಜಿ ಗೊತ್ತಿಲ್ಲ. ನಮ್ಮ ಮಕ್ಕಳ ಇತಿಹಾಸದಲ್ಲಿ ಮರೆಯಾಗಿರುವಂತಹ ಈ ಎಲ್ಲ ಮಹಾಪುರುಷರ ನಾವು ನಾವಾಗಿ ಉಳಿದಿದ್ರೆ ಅದಕ್ಕೆ ಯಾರೆಲ್ಲ ಕಾರಣರೋ ಆ ರೀತಿಯ ಮಹಾತ್ಮರ ಇತಿಹಾಸವನ್ನು ತಿಳಿಸುವಂತಹ ಕೆಲಸವು ಈ ರೀತಿಯ ವೇದಿಕೆಗಳ ಮೂಲಕ ಆಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಸವಿದು ಮೆದ್ದರೋ ಯಾರು ಪೂರ್ವದಿ ಹುಲಿಯ ಹಾಲಿನ ಮೇವನು, ಸವರಿ ಆನೆಯ ಸೊಂಡಿಲಿನ ಕೊಂಬನಾರ್ ಬೋರ್ಗರೆದರು. ಅವರು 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 ಸೋಲ್ಸಾವರಿಯರು, ಅವರು ಕಡುಗಲಿಗರಿಯರು, ಅವರೇ ಈ ಮಣ್ಣಿನ ಹಿರಿಯರು ಅನ್ನುವಂಥ ಮಾತನ್ನು ಹೇಳ್ತಾ, ಆ ರೀತಿಯ ವೀರ ಪರಂಪರೆಗೆ ಸೇರಿದಂಥ ಈ ಹಿಂದೂ ಸಮಾಜವನ್ನ ಜಾಗೃತಗೊಳಿಸುವಂಥ ಕೆಲಸಕ್ಕೆ ಕೈ ಹಾಕಿರುವಂಥ ಈ ಇಡೀ ರಂಗ ಪ್ರ ರಂಗ ಪ್ರದರ್ಶನದ ತಂಡಕ್ಕೆ ನಾವೆಲ್ಲರೂ ಕೂಡ ಬೆಂಬಲವಾಗಿ ನಿಲ್ಲೋಣ. ಎಲ್ಲೆಲ್ಲಿ ಸಾಧ್ಯವಿದೆ ಅಲ್ಲೆಲ್ಲಿ ಈ ನಾಟಕವನ್ನ ಪ್ರದರ್ಶನ ಮಾಡಿ ರಾಷ್ಟ್ರೀಯತೆಯನ್ನು ಉಳಿಸುವಂತ, ರಾಷ್ಟ್ರೀಯತೆಯನ್ನು ಬೆಳೆಸುವಂತಹ ಕೆಲಸವನ್ನು ನಾವೆಲ್ಲ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಸಂಭಾಜಿ ಮಹಾರಾಜ್ ಕಿ, ಛತ್ರಪತಿ ಧರ್ಮವೀರ ಸಂಭಾಜಿ ಮಹಾರಾಜ್ ಕಿ. ಬೋಲೋ ನಮಃ ಪಾರ್ವತಿ ಪತಯೇ ಹರ ಹರ.
ಶಂಖದಿಂದ ಬಂದದ್ದು ತೀರ್ಥ, ಬಹುಶಃ ಶ್ರೀಕಂಠ.